Insight News14ಗೆ ಸ್ವಾಗತ.
ನಮಸ್ಕಾರ, ಇಂದಿನ ಪ್ರಮುಖ ಸುದ್ದಿಗಳೊಂದಿಗೆ ನಿಮ್ಮ Insight News14. ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಸಹಕರಿಸಿ. ಕಾರ್ಮಿಕರ ಹಕ್ಕುಗಳ ರಕ್ಷಣೆಗಾಗಿ ಇಂದು ದೇಶಾದ್ಯಂತ ಪ್ರತಿಭಟನೆಯ ಕಿಚ್ಚು ಜೋರಾಗಿದೆ. AIUTUC ಸಂಘಟನೆ ನೀಡಿದ್ದ ಕರೆಗೆ ಓಗೊಟ್ಟು ಮಲೆನಾಡಿನ ಹೆಬ್ಬಾಗಿಲು ಶಿವಮೊಗ್ಗದಲ್ಲಿಯೂ ಬೃಹತ್ ಪ್ರತಿಭಟನೆ. ಶಿವಮೊಗ್ಗದ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗದಲ್ಲಿ ಬ್ಯಾಂಕ್ ಲೇಬರ್ಸ್ ಅಸೋಸಿಯೇಷನ್ ಹಾಗೂ ಆಶಾ ಕಾರ್ಯಕರ್ತೆಯರು ಒಗ್ಗೂಡಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಿದರು. ಲೇಬರ್ ಕೋಡ್ಗೆ ವಿರೋಧ, ಕಾರ್ಮಿಕ ವಿರೋಧಿ 4 ಲೇಬರ್ ಕೋಡ್ಗಳನ್ನು ಕೂಡಲೇ ಹಿಮ್ಮೆಟ್ಟಿಸಿ ಎಂದು ಪ್ರತಿಭಟನಾಕಾರರು ಆಕ್ರೋಶ ಹೊರಹಾಕಿದರು. ಹಳೆಯ ಪಿಂಚಣಿಯೇ ಇರಲಿ, ನಮಗೆ ಹೊಸ ಪಿಂಚಣಿ ಯೋಜನೆ ಬೇಡ, ಹಳೆಯ ಪಿಂಚಣಿ ಯೋಜನೆಯೇ ಆಪ್ಸ್ ಸೂಕ್ತವಾಗಿತ್ತು ಎಂದು ಆಗ್ರಹಿಸಿದ ಕಾರ್ಮಿಕರು ಸರ್ಕಾರ ತಮ್ಮ ಬೇಡಿಕೆಗಳಿಗೆ ಕೂಡಲೇ ಸ್ಪಂದಿಸಬೇಕೆಂದು ಒತ್ತಾಯಿಸಿದರು. ಕಾರ್ಮಿಕ ಸಂಘಟನೆಗಳ ಈ ಹೋರಾಟ ಮುಂದಿನ ದಿನಗಳಲ್ಲಿ ಯಾವ ರೂಪ ಪಡೆಯಲಿದೆ ಎಂದು ಕಾದು ನೋಡಬೇಕಿದೆ.
District Bank Employees Association General Secretary. ನಾವು ಇಂದು ಏನು 10 ಕಾರ್ಮಿಕ ಸಂಘಟನೆಗಳು ಜಾಯಿಂಟ್ JCTU ಅವರು ಕೊಟ್ಟಿರುವ ಇದು ಮುಷ್ಕರ ಏನು ಕರೆ ಕೊಟ್ಟಿದ್ದಾರೆ, ಅದಕ್ಕೆ ನಮ್ಮ All India Bank Employees Association ಮತ್ತು All India Bank Officers Association ವತಿಯಿಂದ ಬಂದಿದ್ದೀವಿ. ನಾವು ಏನು ನಮ್ಮ ವಿರೋಧ ಏನಿದೆ ಅಂದರೆ, 4 ಲೇಬರ್ ಕೋಡ್ಗಳು ಏನು ಸರ್ಕಾರ ತರಕ್ಕೆ ಹೊರಟಿದೆ, ಇದರಿಂದ ಮುಂದಿನ ದಿನಗಳಲ್ಲಿ ಪರ್ಮನೆಂಟ್ ಎಂಪ್ಲಾಯ್ಮೆಂಟ್ ಅನ್ನೋದು ಇರೋದಿಲ್ಲ. ಬ್ಯಾಂಕಿಂಗ್ಗಳಲ್ಲಿ ಫಿಕ್ಸ್ಡ್ ಟರ್ಮ್ ಎಂಪ್ಲಾಯ್ಮೆಂಟ್ ಬರ್ತಾ ಇದೆ. ಇದು ಯಾವಾಗ ಅಂತ ಗೊತ್ತಿರಲ್ಲ, ಅವ್ರನ್ನ ಯಾವಾಗ ಬೇಕಾದ್ರೂ ತಗೋಬೋದು, ಯಾವಾಗ ಬೇಕಾದ್ರೂ ಟರ್ಮಿನೇಟ್ ಮಾಡ್ಬೋದು. ಮುಂದಿನ ದಿನಗಳಲ್ಲಿ ನಮ್ಮಲ್ಲಿ ಏನು ಪರ್ಮನೆಂಟ್ ಎಂಪ್ಲಾಯ್ಮೆಂಟ್ಗಳು ಕಡಿಮೆ ಆಗ್ತಾ ಹೋಗುತ್ತೆ. ಅದಕ್ಕೆ ನಾವು ಲೇಬರ್ ಕೋಡ್ನ ವಿರೋಧ ಮಾಡ್ತಿದ್ದೀವಿ. ಹಾಗೆ ಮುಂದಿನ ದಿನಗಳಲ್ಲಿ ಒಂದು ಯೂನಿಯನ್ನ ಕಟ್ಟುವುದು ಅಥವಾ ಟ್ರೇಡ್ ಯೂನಿಯನ್ ಕಟ್ಟುವುದು ತುಂಬ ಕಷ್ಟ ಆಗಲಿದೆ ಹೊಸ ಲೇಬರ್ ಕೋಡ್ಗಳಿಂದ. ಇದಕ್ಕೆ ನಮ್ಮ ವಿರೋಧ ಇದೆ. ಹಾಗೆ ಹೊಸ ಪಿಂಚಣಿ ಯೋಜನೆಯನ್ನು ರದ್ದುಗೊಳಿಸಿ ನಮ್ಮದು ಹಳೆ ಪಿಂಚಣಿ ಏನಿತ್ತು ಅದನ್ನು ತನ್ನಿ ಅಂತ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಇದನ್ನೆಲ್ಲ ಇವೆಲ್ಲ ಡಿಮ್ಯಾಂಡ್ ಇಟ್ಕೊಂಡು ನಾವು JCTU ಜೊತೆ ಇಂದು ಸ್ಟ್ರೈಕ್ನಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀವಿ.
Thank you.